ಇದು ನಮ್ಮೂರಲ್ಲಿ ನ್ಯೂಸ್ 18 ಕಾರ್ಯಕ್ರಮ ವಿಸ್ತೃತ ವರದಿಯ ಬಿಗ್ ಇಂಪ್ಯಾಕ್ಟ್. ಕೋಲಾರದ ಕುರ್ಕಿ ಕೆರೆಯ ನೀರು ಅಪಾರ ಪ್ರಮಾಣದಲ್ಲಿ ಹರಿದೋಗ್ತಾ ಇತ್ತು. ಆದರೆ ಯಾರೊಬ್ರು ಈ ಬಗ್ಗೆ ಗಮನ ಹರಿಸಿರ್ಲಿಲ್ಲ, ಕ್ಯಾರೆ ಅಂತಿರ್ಲಿಲ್ಲ. 4-5 ತಿಂಗಳಿಂದ 2 ಕಡೆಯ ತೂಬುಗಳಲ್ಲಿ ನೀರು ಹೊರ ಹೋಗ್ತಾ ಇತ್ತು. ಸ್ಥಳೀಯರು ಈ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು. ಅಂದ್ರೆ ಬೇಸಿಗೆ ಕಾಲದಲ್ಲಿ ನೀರೆಲ್ಲ ಈ ಕೆರೆಯಿಂದ ಖಾಲಿ ಆಗ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನು ಅಂತೆಲ್ಲ ಕಳವಳವನ್ನ ವ್ಯಕ್ತಪಡಿಸಿದ್ರು. ಹೀಗಾಗಿ ಈ ಬಗ್ಗೆ ನಮ್ಮೂರಲ್ಲಿ ನ್ಯೂಸ್ 18ನಲ್ಲಿ ವಿಶೇಷ ವರದಿಯನ್ನ ನಾವು ಪ್ರಸಾರ ಮಾಡಿದ್ವಿ, ಸುದ್ದಿಯನ್ನ ಬಿತ್ತರಿಸಿದ್ವಿ. ಇದೀಗ ಕೆರೆ ನೀರು ಪೋಲಾಗೋದನ್ನ ತಡೆಯಲಾಗಿದೆ. ಸಿಮೆಂಟ್ ಕಾಂಕ್ರೀಟ್ ಹಾಕಿ ಶಾಶ್ವತವಾಗಿ ತೂಬು ಮುಚ್ಚಿ ಗೇಟ್ ಅಳವಡಿಕೆಯನ್ನ ಮಾಡೋದಾಗಿ ಅಧಿಕಾರಿಗಳು ಹೇಳಿದ್ದಾರೆ. ಇದು ನ್ಯೂಸ್ 18 ವರದಿಯ ಇಂಪ್ಯಾಕ್ಟ್.
ಇಲ್ಲ, ಕಾಮಗಾರಿ ಇನ್ನೂ ಪ್ರಗತಿಯಲ್ಲಿದೆ. ಕಾಮಗಾರಿ ಪೂರ್ತಿ ಪೂರ್ಣಗೊಂಡಿರೋದಿಲ್ಲ. ಕಾಮಗಾರಿ ಈಗ ಸದ್ಯಕ್ಕೆ ಇನ್ನೂ ಸರ್ವೆ ಮಾಡೋದು ಬಾಕಿ ಇರ್ತದೆ ಮತ್ತು ಇನ್ನೂ ಫೆನ್ಸಿಂಗ್ ಮತ್ತು ಇತರೆ ಕಾಮಗಾರಿಗಳು ಇನ್ನೂ ಪ್ರಗತಿಯಲ್ಲಿರ್ತದೆ. 100% ಇನ್ನೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಕಾಮಗಾರಿ ಸದ್ಯಕ್ಕೆ ಇನ್ನೂ ಚಾಲ್ತಿಯಲ್ಲಿದೆ. ಈಗ ತೂಬು ಲೀಕೇಜ್ ಆಗ್ತಾ ಇರೋದು ನಾವು ಕೂಡ ಅದನ್ನು ಆಲ್ರೆಡಿ ಮೊದಲು ಒಂದು ಸಲ ಗಮನಿಸಿದ್ದೀವಿ. ಅದು ಪರ್ಮನೆಂಟಾಗಿ ತಾವು ಹೇಳಿದ್ರಿ, ತಮ್ಮ ಆದ್ಮೇಲೆ ನಮ್ಮ ಗಮನಕ್ಕೂ ಬಂದಿದೆ. ಅದು ಪರ್ಮನೆಂಟಾಗಿ ಸೊಲ್ಯೂಷನ್ ಅದನ್ನು ಹುಡುಕಿ ಅದು ಕಾಂಕ್ರೀಟ್ ಹಾಕಿ ಟೋಟಲ್ ಕ್ಲೋಸ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಇಮಿಡಿಯೇಟಾಗಿ. ಖಂಡಿತವಾಗ್ಲೂ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೋತೀವಿ. ಈಗಾಗಲೇ ಆಲ್ರೆಡಿ ನಾವು ಸ್ಟಾಪ್ ಕೂಡ ಮಾಡಿದ್ದೀವಿ. ಬಟ್ ಏನಂದರೆ ಅಲ್ಲಿ ನೈಟ್ ರೈತರು ಬೆಳೆ ಅಚ್ಚುಕಟ್ಟಲ್ಲಿ ಕೆಲವರು ಒಂದು ಇಬ್ಬರು ಮೂರು ರೈತರು ಬೆಳೆ ಬೆಳ್ಕೊಳ್ಳೋದ್ರಿಂದ ರಾತ್ರಿ ಹೊತ್ತು ಏನು ಮಾಡ್ತಾರೆ, ಯಾರೂ ಇಲ್ಲದೆ ಇದ್ದ ಸಮಯದಲ್ಲಿ ಹೋಗಿ ಸಡ್ಲ ಮಾಡಿಬಿಟ್ಟು ನೀರು ತಗೋತಾ ಇದ್ದಾರೆ. ಈ ಥರ ಮಾಡ್ತಿರೋದ್ರಿಂದ ಅದನ್ನು ಸಡನ್ನಾಗಿ ಅದು ನಿಮಗೆ ನಾವು ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ಕಾಂಕ್ರೀಟಾಗಿ ಕ್ಲೋಸ್ ಮಾಡಬೇಕಾಗ್ತದೆ. ಸೊ ಇಮಿಡಿಯೇಟಾಗಿ ಅದನ್ನು ನೋಡಿಬಿಟ್ಟು ಆ್ಯಕ್ಷನ್ ತೊಗೋತೀವಿ.
ಹೀಗೆ ಸ್ಥಳೀಯ ಮಟ್ಟದಲ್ಲಿ ಅಧಿಕಾರಿಗಳು ಮನ್ಸು ಮಾಡಿದ್ರೆ 2 ನಿಮಿಷದ ಕೆಲಸ ಅದು. ಈಗ ಅದಕ್ಕೆ ಗೇಟ್ ಅಳವಡಿಕೆ ಮಾಡಿದ್ರೆ ಅಲ್ಲಿ ಸುತ್ತಮುತ್ತ ಜಮೀನವ್ರಿಗೆ ಅನುಕೂಲ ಆಗುತ್ತೆ ಅಂತ ರೈತರು ಮುಂಚೆನೆ ಹೇಳಿದ್ರು. ಆ ಕಾಮಗಾರಿಯನ್ನ ನಾವು ನಡೆಸ್ತೀವಿ ಅಂತೇಳಿ ಅಧಿಕಾರಿಗಳು ಭರವಸೆಯನ್ನ ಕೊಟ್ಟಿದ್ದಾರೆ.